ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಕ್ರಾಂತಿಯೋಗಿ ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವನಾಡು, ಶರಣರ ನಾಡು, Anubhava mantapa Basava Kalyanದಿಂದ ಇಡೀ ಭಾರತೀಯರೆಲ್ಲರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು. ಇವಾಗ ಒಂದು ಮಹಾತ್ಮ ಬಸವಣ್ಣನವರ ವಚನ. ನಮ್ಮನ್ನು ಈ ದೇಶದಲ್ಲಿ ಒಂದು ಅಜ್ಞಾನದ ಆಚರಣೆಗಳನ್ನು ಈ ತಲೆಯಲ್ಲಿ ಹಾಕುವುದರ ಮೂಲಕ ಗುಲಾಮಗಿರಿಯಲ್ಲಿಟ್ಟುಕೊಂಡು ತಮ್ಮದೇ ಸತ್ಯ ಎಂದು ಬೆಳೆಸಿಕೊಂಡು ಯಾವ ರೀತಿ ಬಂದಿದ್ದಾರೆ ಅಂತಕ್ಕಂಥದ್ದನ್ನು ಮಹಾತ್ಮ ಬಸವಣ್ಣನವರ ಒಂದು ವಚನದಲ್ಲಿ ನಾವು ಆತ್ಮ ಅವಲೋಕನ ಮಾಡಿಕೊಳ್ಳೋಣ. ಹಾಳು ಮೊರಡಿಗಳಲ್ಲಿ, ಊರ ದಾರಿಗಳಲ್ಲಿ, ಕೆರೆ ಬಾವಿ ಹೂ ಗಿಡ ಮರಗಳಲ್ಲಿ, ಗ್ರಾಮ ಮಧ್ಯದಲ್ಲಿ, ಚೌಪಥ ಪಟ್ಟಣ ಪ್ರವೇಶದಲ್ಲಿ, ಹಿರಿ ಆಲದ ಮರದಲ್ಲಿ ಮನೆಯ ಮಾಡಿ ಕರೆ ಎಮ್ಮೆ ಹಸುಗೂಸು ಬಸುರಿ ಬಾಣಂತಿ ಕುಮಾರಿ ಕೊಡಗೂಸೆಂಬುವರ ಹಿಡಿದುಂಬ ತಿರಿದುಂಬ ಮಾರಯ್ಯ ಬೀರಯ್ಯ ಕೇಚರ ಗಾವಿಲ ಅಂತರ ಬೆಂತರ ಕಾಳಯ್ಯ ಧೂಳಯ್ಯ ಮಾಳಯ್ಯ ಕೇತಯ್ಯಗಳೆಂಬ ಈ ನೂರು ಮಡಿಕೆಗೆ ಈ ನೂರು ಮಡಿಕೆಗೆ ನಮ್ಮ ಕೂಡಲ ಸಂಗಮ ದೇವ, ನಮ್ಮ ಕೂಡಲ ಸಂಗಮ ದೇವ ಒಬ್ಬ ದೇವನಿಗೆ. ನೋಡಿದ್ರಾ ಬಸವಣ್ಣನವರ ವಚನ. ನಮ್ಮ ಕೂಡಲ ಸಂಗಮ ದೇವ ಒಬ್ಬ ದೇವಂಗೆ ಶರಣೆಂಬುವುದು ಒಂದೇ ದಡಿ ಸಾಲದೆ, ಒಂದೇ ದಡಿ ಸಾಲದೆ. ಇನ್ನು ಎಷ್ಟು ಸಾಕ್ಷಿಗಳು ಬೇಕು ಹೇಳಿ? ಈ ಭಾರತ ದೇಶದಲ್ಲಿ ಎಲ್ಲರನ್ನ ಜೋಡಿಸುವ ಕಾರ್ಯಕ್ಕೆ Anubhava mantapada ವಚನಗಳೇ ಸಾಕ್ಷಿ. ಇವಾಗ ಸುಳ್ಳನ್ನು ಸತ್ಯವನ್ನೇ ನಾವು ಇದನ್ನೇ, ಯಾಕೆಂದರೆ ತೊಂಬತ್ತು ಏಳು ಪರ್ಸೆಂಟ್ ಜನರು ಇವತ್ತು ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ಭಾಗಿಯಾಗಿದ್ದರು. ಅವತ್ತಿನ ದಿವಸ ಎಂಟುನೂರ ತೊಂಬತ್ತೆರಡು ವರ್ಷಗಳ ಹಿಂದೆ ಅದೇ ಜನರನ್ನು ಮರಳು ಮಾಡಿ ಈ ಮೂವತ್ತ್ಮೂರು ಕೋಟಿ ಹಲವು ದೈವಗಳು ಎಂಜಲು ಹೊರಗಡೆ ತಿನ್ನಿಸುವ ಏನು ಪದೇ ಪದೇ ಹೇಳಿ ಹೇಳಿ ತಲೆಯಲ್ಲಿ ಹಾಕಿದಾರಲ್ಲ, ಇವರೇ ನಿಜವಾಗಿರ್ತಕ್ಕಂತಹ ದೇಶದ್ರೋಹಿಗಳು. ನಮಗೆ ಈ ವಚನಗಳನ್ನು ಓದಿದ ಬಳಿಕ ಅರ್ಥವಾಗುತ್ತಿದೆ. ಆದರೂ ಕೂಡ ಇವತ್ತ ಭಾರತ ದೇಶದಲ್ಲಿ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ವಿಚಾರಗಳು ಬಹಳಷ್ಟು ಪ್ರಚಾರ ಆಗಿವೆ. ಆದರೆ ಆಚರಣೆಯಲ್ಲಿ ತರ್ತಕ್ಕಂಥ ಜನ ಕಡಿಮೆ ಇದ್ದಾರೆ. ಇದಕ್ಕೆ ಕಾರಣಿಕರು ಈ ತತ್ವದ ವಿರುದ್ಧವಾಗಿ ಸುಳ್ಳು ಗೊಳ್ಳು ಹೊಳ್ಳು ಪೊಳ್ಳು ತಲೆಯಲ್ಲಿ ಸೇರಿಸುವ ಸಂಖ್ಯೆ, ಜನರ ಸಂಖ್ಯೆ ಹೆಚ್ಚಾಗಿರುವುದರಿಂದ ಇದು ಪ್ರತಿಯೊಬ್ಬರ ಮನೆ ಮತ್ತು ಮನಗಳಿಗೆ ಮುಟ್ತಕ್ಕಂಥ ಕಾರ್ಯ ನಡೀತಾ ಇಲ್ಲ. ಆದರೂ ಕೂಡ ಈ ಇಂತಹದೇ ಒಂದು ಅಜ್ಞಾನದ ಒಂದು ವಿಚಾರಗಳನ್ನು ತಲೆಯಲ್ಲಿ ಸೇರಿಸ್ತಕ್ಕಂಥ ಜನ ಯಾರಿದ್ದಾರಲ್ಲ, ಅವರು ಕೂಡ ಆತ್ಮವಂಚಕರಾಗ್ತಾ ಇದ್ದಾರೆ. ಮತ್ತು ಅವರ ಮಾತುಗಳನ್ನು ಕೇಳಿ ಸುಳ್ಳಿನ ಬೆನ್ನು ಹತ್ತಿ ಇವರು ಕೂಡ ಆತ್ಮವಂಚಕರಾಗುತ್ತಿದ್ದಾರೆ. ಇವರು ಇಬ್ಬರು ನಿಜವಾಗಿರ್ತಕ್ಕಂತಹ ಒಂದು ಸಮಾಜದ ಕಳಕಳಿ ಒಂದು ವೇಳೆ ಇದ್ದಿದ್ದೇ ಆದರೆ ಇದನ್ನೆಲ್ಲ ಬಿಟ್ಟು ವಚನಗಳನ್ನು ಓದಿರಿ, ಅರ್ಥ ಮಾಡಿಕೊಳ್ಳಿರಿ. ನಿಜ ಜೀವನದಲ್ಲಿ ಸರಳ ಜೀವನಕ್ಕಾಗಿ ಇದ್ದಿದ್ದು ಇದ್ದ ಹಾಗೆ ಹೇಳೋದಪ್ಪ. ಹಾಂ, ಸುಳ್ಳು ತಪ್ಪು ಆಗಿದ್ರೆ ತಪ್ಪಾಗಂತ ಹೇಳಬೇಕು. ಆ ಪೊಲೀಸ್ ಸ್ಟೇಷನ್ಗೆ ಹೋಗೋದು, ಅಲ್ಲಿ ಕೋರ್ಟ್ ಹೋಗೋದು, ಮತ್ತು ಜೈಲಿಗೆ ಹೋಗೋದು ಯಾಕಪ್ಪ ಇದೆಲ್ಲ? ಇದೆಲ್ಲ ಇಲ್ಲಿನ ಜನಗಳಿಗೆ ಮೋಸ ಮಾಡ್ತಕ್ಕಂಥದ್ದು ಒಂದು ದೊಡ್ಡ ಷಡ್ಯಂತ್ರ ನಡೀತಾ ಇದೆ. ಇದು ನಿಲ್ಲಬೇಕು. ಇದನ್ನು ನಿಂತಾಗ ಮಾತ್ರ ನಿಜಕ್ಕೂ ಎಲ್ಲರಿಗೂ ನೆಮ್ಮದಿಯ ಬದುಕನ್ನು ಸಿಗಲಿದೆ. ಇನ್ನೊಂದು ಬಸವಣ್ಣನವರ ವಚನ. ಈ ದೇಹವೆಂಬ ದೇಗುಲದೊಳಗೆ ಸೃಷ್ಟಿಕರ್ತ ನಮ್ಮೆಲ್ಲರನ್ನ ಮಾಡಿದಾತ ನಮ್ಮೊಳಗೆ ಇದ್ದು ಈ ಪಂಚ ಇಂದ್ರಿಯಗಳ ಮುಖಾಂತರ ಜಗತ್ತನ್ನು ತೋರಿಸ್ತಕ್ಕಂಥದ್ದು ಇದ್ದಾನಲ್ಲ ಒಳಗಡೆ ನಿರಾಕಾರ, ಇವನನ್ನು ಒಂದು ವೇಳೆ ಎಲ್ಲರೂ ನಂಬಿದ್ದೇ ಆದರೆ ಇಡೀ ಜಗತ್ತಿನಲ್ಲಿಯೇ ನಮ್ಮ ಭಾರತ ದೇಶ ಎಲ್ಲ ಸಮಸ್ಯೆಗಳಿಂದ ಪರಿಹಾರವಾಗಿ ಎಲ್ಲರೂ ಸುಖ ಶಾಂತಿ ನೆಮ್ಮದಿಯಿಂದ ಎಲ್ಲರಿಗೂ ಕೂಡಿ ಬಾಳಲು ಬರುತ್ತದೆ. ಆದ್ದರಿಂದ ಇನ್ನೊಂದು ಬಸವಣ್ಣನವರ ವಚನ. ನಂಬರು ನೆಚ್ಚರು ಬರಿದೇ ಕರೆವರು, ನಂಬಲರಿಯರಿ ಈ ಲೋಕದ ಮನುಜರು, ನಂಬಿ ಕರೆದರೆ ಓ ಎನ್ನನೆ ಶಿವನು, ನಂಬದೆ ನೆಚ್ಚದೆ ಬರಿದೇ ಕರೆವವರ ಕೊಂಬ ಮೆಟ್ಟಿ ಕೂಗೆಂದ ನಮ್ಮ ಕೂಡಲ ಸಂಗಮ ದೇವ. ಅರ್ಥವಾಗೋದಿಲ್ವಾ ಈ ವಚನ? ಆ ಸಿಂಪಲ್, ಚಿಕ್ಕದಾಗಿರ್ತಕ್ಕಂಥ ಬಸವಣ್ಣನವರ ಆಡುವ ಭಾಷೆ ಕನ್ನಡದ ವಚನ. ನಂಬರು ನೆಚ್ಚರು, जो लोग ये शरीर ही सृष्टि का कर्ता का एक मंदिर है, हमारा अंदर अंदर बैठा हुआ है निराकार, इनका साक्षी से जिंदगी जो लोग नहीं चलते हैं ना, उनको देखकर लिखा हुआ वचन होता है। कुछ लोग अगर इनका साक्षी से चलने वाले हैं तो उन लोगों से इस धरती पे अपराध का संख्या कम हो जाएगा। तो ऐसा नहीं करते बोलकर बसवण्णा जी लिखे। बरीदे करे वो वो मन्नत मांगे, ये मन्नत मांगे, वो खर्चा करे, ये खर्चा करे, जो लोग जो भी बोले वो सुनते सुनते बाहर का जो करते हैं ना आडंबर, उनको देखकर लिखा हुआ वचन होता है। बरीदे करे वो, अंदर का त्याग नहीं, अंदर दिल को त्याग करने का नहीं, सच्चे से चलने का, लेकिन अंदर क्या भी करो, कुछ भी झूठ बोलो, कितने भी चोरी करो, किसको भी धोखा दो, लेकिन बाहर भगवान का दर्शन करके आया हूं मैं, ये सिखाया गया है देश के अंदर कुछ अपने स्वार्थी लोगों ने। आगे क्या बोलते हैं बसवण्णा जी? ನಂಬಿ ಕರೆದರೆ ಓ ಎನ್ನನೆ ಶಿವನು, ನಮ್ಮ ಶಿವ, हमारा बसवण्णा स्थापित अनुभव मंटप का शिवा कैसा है? जैसा हवा दुनिया तमाम एक है, है ना, सूरज दुनिया तमाम एक है, हाँ, आसमान, ये धरती, ये पाताल से लेके एक ही एक भगवान की मंदिर है। इस मंदिर के अंदर हम हैं, हमारा अंदर मंदिर का मालिक है। ये सच्चाई के साथ जो इंसान चलता है उन लोगों का मिलन एक अच्छा मिलन होता है, एक अच्छा कारोबार चलता है, एक दूसरे के साथ विश्वास चलता है। ये इससे प्रगति हर इंसान का होता है। इतना मैं इस वचन का आधार के ऊपर बोलते हुए आप सबको अच्छा लगा, सच्चा लगा तो थोड़ा थोड़ा आप लोगों को मैं विनती करता हूँ। तेईस भाषा के अंदर ऐसा वचन मिलता है। दिल्ली के अंदर आज के जो हमारे देश के प्रधानमंत्री जी हैं ना, श्री नरेंद्र मोदी जी, उनके हाथ से विज्ञान भवन के अंदर दिल्ली के अंदर उद्घाटन हुआ है। ये किताब रिलीज हुआ है, ये वचन उनको मिलता है इस किताब के अंदर। उसका किताब के ऊपर वचन बोल के लिखा हुआ है, तेईस भाषा के अंदर मिलता है। तो कर्नाटक सर के अंदर बसवा समिति की दरिया वो पिछला गवर्नर राज्यपाल हमीद अंसारी के हाथ से भी उद्घाटन हुआ है तेईस भाषा के अंदर। इसीलिए मैं ये वचन का वीडियो मैं क्यों करता हूँ, ऐसे विचार के पीछे जो भी इंसान पड़ेगा ना तो बुरा विचार उनका दिमाग पे नहीं आता। जब दिल क्लीन हो जाता है, जब उनका हेल्थ अच्छा रहता है, उनको सुकून मिलता है, अंदर का मालिक उनको कबूल होता है। ये गारंटी के साथ मैं बोलते हुए लास्ट में आप सबको अच्छा लगा, सच्चा लगा तो लाइक कीजिए, कमेंट लिखिए। अच्छा रहा, सच्चा रहा तो दिल को लगा तो कमेंट लिखो, आपका दिल में क्या आता वो लिखो। लेकिन मैं इतना विनती करते हुए एक सौ पचास करोड़ भारतवासियों को ऐसा विचार, ऐसा बसवन्ना जी का इस दो विचार, दो वचन का विचार, सूरज और चांद इस धरती पर रहने तक अमर रहेगा, ऐसे इसका नाम ही वचन है। वचन वचन होता है। हमारा से भी कुछ कुछ गलती हो तो हम वचन पढ़ते पढ़ते कुछ गलतियां कम कर लेंगे और सब लोग मिलकर ज़िंदगी, जितना दिन ज़िंदगी में जीते हैं ना, उतना दिन सब लोग मिलकर जीने को सिखाया है महात्मा बसवन्ना जी और शरणों ने Basava Kalyan के Anubhava mantapa के दरिया से। इतना मैं बोलते हैं आपको। लास्ट में जीव के अंदर शिवा है, ಮನುಷ್ಯ ಮನುಷ್ಯರಲ್ಲಿ ದೇವರನ್ನು ಕಾಣಿರಿ. ಇವತ್ತು ನಮಗೆ ಏನಾದರೂ ತೊಂದರೆ ಬಂದಾಗ ಮನುಷ್ಯರೇ ನಮ್ಮನ್ನು ಸಹಾಯ ಮಾಡುತ್ತಾರೆ ಹೊರತಾಗಿ ಈ ಮಾನವ ನಿರ್ಮಿತ ಮೂವತ್ತ್ಮೂರು ಕೋಟಿ ಯಾರಿಗೂ ಇವತ್ತಿಗೂ ಇಲ್ಲಿವರೆಗೆ ಸಹಾಯ ಮಾಡಿಲ್ಲ, ಮುಂದನೂ ಮಾಡುವುದಿಲ್ಲ. ಅದರ ಲಾಭ ಪಡಿತಕ್ಕಂಥವ್ರು ಮೈಗಳ್ಳರು, ಅವರೇ ಬೆಳೆಯುತ್ತಾರೆ ಹೊರತಾಗಿ ನಾವು ಯಾವಾಗಲೂ ಭಿಕ್ಷುಕರಾಗಿಯೇ ಇರಬೇಕಾಗುತ್ತದೆ. ಇದನ್ನು ಈ ವಚನಗಳು ಹೇಳುತ್ತವೆ ಎಂದು ಹೇಳುತ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.
ಜೈ.